ಮದ್ದೂರಿನಿಂದ ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಧು ಅಂತ ಅಂದ್ಬಿಟ್ಟು. ನಮಸ್ಕಾರ ಮಧು ಅವರೇ.
ನಮಸ್ಕಾರ ಸರ್.
ಡಾಕ್ಟರ್ ಇದ್ದಾರೆ, ಮಾತಾಡಿ. ಏನ್ ಪ್ರಶ್ನೆ ಇದೆ ಕೇಳಿ.
ಸರ್.
ಹಾಂ, ಹೇಳಿ ಮಧು ಅವರೇ.
ನಮಗೆ ಈ ಇದರಲ್ಲಿ ಶಿಶ್ನದಲ್ಲಿ ನರ ಅಂತ ಬರುತ್ತೆ, ಅದು ಸ್ವಲ್ಪ ದಪ್ಪ ಆದಂಗೆ ಕಾಣಿಸ್ತದೆ. ಮತ್ತೆ ಇದು ನಾವು ಸಂಭೋಗ ಕ್ರಿಯೆ ಮಾಡ್ಲಿಕ್ಕೆ ಹೋದಾಗ ಅದು ಇದಾಗಲ್ಲ.
ನಿಮಿರಿಕೆ ಆಗಲ್ಲ.
ಹೌದೌದು.
ಹಾಂ ಹಾಂ. ವಯಸ್ಸೆಷ್ಟು ತಮ್ಮದು?
40 ಸರ್.
40. ಯಾವಾಗಲಿಂದ ಈ ನಿಮಿರಿಕೆ ದೋಷ ಇರೋದು ನಿಮಗೆ?
6 ಮಂತ್ ಇಂದ.
6. BP sugar ಏನಾದರೂ ಇದೆಯಾ?
BP ಇದೆ, ಶುಗರ್ ಇದೆ.
ಶುಗರ್ ಏನಿಲ್ವಾ?
ಹಾಂ ಹಾಂ.
BP ಎಷ್ಟು ವರ್ಷದಿಂದ?
BP ಒಂದು 2 ಇಯರ್ಸ್ ಇಂದ.
ಮಾತ್ರೆಗಳು ತಗೊಳ್ತಾ ಇದ್ದೀರಾ?
ಇಲ್ಲ ಇಲ್ಲ ಸರ್, ತಗೋತಲ್ಲ.
BP ಮಾತ್ರೆ ತಗೊಳ್ತಾ ಇಲ್ವಾ?
ಇಲ್ಲ ಇಲ್ಲ, ತಗೋತಲ್ಲ.
ಏಕೆ?
ಅದು BP ಬಂದಾಗ ರೆಸ್ಟ್ ತಗೊಂಡ್ಬಿಡ್ತೀನಿ.
ಓ, ಸ್ವಯಂ ಚಿಕಿತ್ಸೆ ನಿಮ್ದೆ.
ಅದಕ್ಕೇನು ಬೇಕಿಲ್ಲ ಅಂದ್ಬಿಟ್ಟು.
ಹಾಂ ಹಾಂ.
ಹೌದೌದು.
ರೆಸ್ಟ್ ತಗೊಂಡ್ರೆ BP ಕಮ್ಮಿ ಆಗ್ಬಿಡುತ್ತೆ.
ಹೌದೌದು, ಎಲ್ಲೂ ಹೊರಗಡೆ ಹೋಗಲ್ಲ, ರೆಸ್ಟ್ ತಗೊಂಡ್.
ಓಕೆ ಓಕೆ. ದಪ್ಪ ಆಗಿದ್ದೀರಾ ಇತ್ತೀಚೆಗೆ?
ಇಲ್ಲ ಇಲ್ಲ, ಸಣ್ಣ ಆಗಿದ್ದೀನಿ ಮತ್ತೆ.
ಸಣ್ಣ ಆಗಿದ್ದೀರಾ? ಹಾಂ.
95 kg ಇದೆ, ಇವಾಗ 72 ಇದ್ದೀನಿ.
Okay okay. ಯಾವಾಗ ಸಣ್ಣ ಆದ್ರೆ ಈ ಥರ ಇಷ್ಟೊಂದು ತೂಕ ಯಾವಾಗ ಇಳೀತು?
ಇದೊಂದು 7 ಇಂದ 6 ಮಂತ್ ಇಂದ ಈಚೆಗೆ.
6 ಮಂತ್ಸ್ ಇಂದ ನೀವೇ ಇಳಿಸಿದ್ರ ಅದು ಆಟೋಮೆಟಿಕ್ ಆಗಿ ಅದಾಗದಾಯ್ತಾ?
ಅದೇ ಅಂದ್ರೆ ಫುಡ್ ಕಡಿಮೆ ಮಾಡ್ಕೊಂಡಿದ್ದೀನಿ.
ನೀವೇ ಅಂದ್ರೆ ನೀವು ಡಯಟ್ ಮಾಡಿ ತೂಕಕ್ಕೆ ಬಹಳ ಆಶ್ಚರ್ಯ, ಇಷ್ಟು ತೂಕ 6 ತಿಂಗಳೊಳಗಡೆ ಕಳ್ಕೊಂಡು. ಬೇರೆ ಏನಾದ್ರು ತೊಂದರೆ ಇದೆಯಾ? ಮಾನಸಿಕ ಒತ್ತಡ ಅಥವಾ ಇದು?
ಮಾನಸಿಕ ಒತ್ತಡ ಅಂದ್ರೆ ಮಾಮೂಲಿ ವರ್ಕಿಂಗ್ ಇದೆ.
ಹಾ ಹಾ.
ಆ ಥರ ಇದೆ. ಮತ್ತೆ ಇದು ಮತ್ತೆ ಏನಾಗ್ತದೆ ಅಂತಂದ್ರೆ ನಾವು ಜಾಸ್ತಿ ಸುಸ್ತು, ಸಂಭೋಗ ಕ್ರಿಯೆ ಮಾಡಿದ್ರೆ ಆ ಥರ ಆಗ್ತದೆ.
ಹಾ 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 ನೋಡಿ, BP ನಲ್ಲಿ ಏನಾಗುತ್ತೆ, ಹೈಪರ್ ಟೆನ್ಷನ್ ಅಂತ ಏನು ಹೇಳ್ತೀವಿ, ರಕ್ತ ನಳಿಕೆಗಳು ಸಂಕುಚಿತ ಆಗುತ್ತೆ. ರಕ್ತ ನಳಿಕೆಗಳು ಸಂಕುಚಿತ ಆದಾಗ್ಲೇನೆ ಅದರೊಳಗಡೆ ಇರತಕ್ಕಂತಹ ಒತ್ತಡ ಜಾಸ್ತಿ ಆಗೋದು. ಈಗ ಉದಾಹರಣೆಗೆ ನೀರಿನ ಪೈಪು ನಾವು ಈ ಕಾರ್ ವಾಶ್ ಮಾಡೋದಕ್ಕೆಲ್ಲ ಉಪಯೋಗಿಸ್ತೀವಲ್ಲ, ಬೆರಳಿಟ್ಟ ತಕ್ಷಣ ಸ್ಪೀಡಾಗಿ ನೀರು ಹೋಗುತ್ತೆ. ನಾವು ಸಂಕುಚಿತ ಮಾಡಿದ್ರೆ ಒತ್ತಡ ಜಾಸ್ತಿ ಆಗಿ ಮುಂದಕ್ಕೆ ನೀರು ಜಾಸ್ತಿ ದೂರ ಹೋಗುತ್ತೆ. ಹಾಗೇನೆ ರಕ್ತದ ಒತ್ತಡನೂ ಅಷ್ಟೇ, ನಮ್ಮ ಶರೀರದಲ್ಲಿ ನಳಿಕೆಗಳು ಸಂಕುಚಿತ ಆದಾಗ ಅದು ಒಳಗಡೆ ಒತ್ತಡ ಜಾಸ್ತಿ ಆಗುತ್ತೆ. ಅವಾಗ ಏನಾಗುತ್ತೆ, ರಕ್ತ ನಳಿಕೆಗಳು ಸಂಕುಚಿತ ಆದಾಗ ಅದು ರಕ್ತ ಚಲನೆ ಅಲ್ಲಿ ಎಷ್ಟು ತಲುಪಬೇಕಾಗುತ್ತೋ ಅಷ್ಟು ತಲುಪೋದಿಲ್ಲ.
ತಲುಪಲ್ಲ.
ಅದು ಮೊಟ್ಟ ಮೊದಲನೇ ಅಂಗಾಂಗ ಈ ಇದರಲ್ಲಿ ಎಫೆಕ್ಟ್ ಆಗೋದ್ರಿಂದ ಶಿಶ್ನುನೇ. ಏಕೆಂದ್ರೆ ಶಿಶ್ನುಗೆ ಅಗಾಧವಾದ ರಕ್ತ ಬೇಕು ಈ ಹಿಗ್ಗುವಿಕೆಗೆ. ಇಮ್ಮಿಡಿಯೇಟ್ ಆಗಿ ವಿತಿನ್ 5 minutes ಆ ಶಿಶ್ನು ನಿಮಿರ್ಬೇಕು ಅಂದ್ರೆ ಅಷ್ಟು ಅಗಾಧವಾಗಿ ರಕ್ತ ಒಳಕ್ ಹೋಗ್ಬೇಕು. ಜೊತೆಗೆ ಹೋಗ್ತಾನೆ ಇರ್ಬೇಕು, ಹೋಗ್ಬಿಟ್ಟು ಅಲ್ಲೇ ನಿಂತ್ಕೊಳ್ಳೋದಲ್ಲ, ವಾಪಸ್ಸು ಬರ್ತಿರ್ತಲ್ಲ, ಬರ್ತಾ ಇರ್ಬೇಕು.
ಹೋಗ್ತಾ ಇರ್ಬೇಕು, ಬರ್ತಾ ಇರ್ಬೇಕು,
ಅದೇನಾಗುತ್ತೆ, ಈ BP ಇರೋರ್ಗೆ ರಕ್ತ ಚಲನೆ ಕಡಿಮೆ ಆಗುತ್ತೆ, ಮೊದಲು ಹೋಗ್ತಾ ಇರೋಷ್ಟು ಹೋಗೋದಿಲ್ಲ.
ಆಗೇನಾಗುತ್ತೆ, Erectile dysfunction, ನಿಮಿರಿಕೆ ದೋಷ ಉಂಟಾಗುತ್ತೆ. ಶಿಶ್ನು ಕೂಡ ಕುಗ್ಗುತ್ತೆ, ಸೈಜ್ ಕೂಡ ಕಡಿಮೆ ಆಗುತ್ತೆ.
ಓಕೆ.
ಇವರು ಒಂದು ತಪ್ಪು ಅಭಿಪ್ರಾಯ ಇಟ್ಕೊಂಡಿದ್ದಾರೆ, ರೆಸ್ಟ್ ತೊಗೊಂಬಂದ ತಕ್ಷಣ BP ಕಮ್ಮಿ ಆಗುತ್ತೆ ಅಂತ.
ಕಡಿಮೆ ಆಗುತ್ತೆ ಅಂತ.
ಇದು ಈ ಶುಗರ್ ಇರೋರು ಹಾಗೆ ಹೇಳ್ತಾರೆ, ಬರೀ ಡಯಟ್ ಎಲ್ಲ ಕಂಟ್ರೋಲ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಸರ್ ಅಂತಾರೆ. ಅಂದರೆ ಶುಗರ್ ಚೆಕ್ಕೇ ಮಾಡಿಸ್ಕೊಳ್ಳಲ್ಲ, ಇಲ್ಲ ನಾನೇನು ಸ್ವೀಟ್ಸೇ ತಿಂತಾ ಇಲ್ಲ, ನನಗೆ ನಾನೇ ಕಂಟ್ರೋಲ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತಾರೆ.
ಹ್ಮ್ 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 ಹೌದು
ಇವೆಲ್ಲ ತಪ್ಪು ಅಭಿಪ್ರಾಯಗಳು. ಯಾತಕ್ಕೆ ಅಂತಂದರೆ ರಕ್ತದ ಒತ್ತಡ ಇರೋರು ಯಾವಾಗ್ಲೂ ತಿಂಗಳಿಗೊಂದ್ಸರಿ ಅಥವಾ 15 ದಿವ್ಸಕ್ಕೊಂದ್ಸರಿ ರಕ್ತ ಒತ್ತಡನ ಚೆಕ್ ಮಾಡಿಕೊಂಡು, ಇತ್ತೀಚೆಗೇನು ಮನೇಲೇ ಮಿಷಿನ್ಗಳು ಬಂದಿದೆ ಟೆಸ್ಟ್ ಮಾಡ್ಕೊಳ್ಳೋದು.
ಹೌದೌದೌದು. ಹ್ಮ್
ಒಂದು ತಿಂಗಳಿಗೆ, 2 ತಿಂಗಳಿಗೆ, 3 ತಿಂಗಳಿಗೆ ಡಾಕ್ಟರ್ ಹತ್ರ ಹೋದ್ರೆ ಸಾಕು, ಬೇರೆ ಟೈಮ್ನೆಲ್ಲ ಮನೇಲೇ ಚೆಕ್ ಮಾಡ್ಕೊಂಡ್ಬಿಡ್ಬೋದು.
ಹ್ಮ್
BP check ಮಾಡಿಕೊಂಡು ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಳ್ದೆ ಹೋದರೆ ಅದು ಬೇರೆ ಬೇರೆ ತೊಂದರೆಗಳಿಗೆ ಅನುವು ಮಾಡಿಕೊಡೋ ಸಾಧ್ಯತೆ ಇದೆ.
ಹೌದೌದೌದು ಹೌದು.
ಅದು ಸ್ವಲ್ಪ ನೀವು BPನ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಂಡು BPನ ಸರಿ ಮಾಡ್ಕೊಳ್ಳಿ. ಎರಡನೇದು, ಇಷ್ಟೊಂದು ತೂಕ ಸಡನ್ನಾಗಿ ಕಳ್ಕೊಂಡ್ರೆ ಬೇರೆ ಬೇರೆ ತೊಂದರೆಗಳು ಉಂಟಾಗುತ್ತೆ, ಸುಸ್ತಾಗೋದು, ಆಯಾಸ ಆಗೋದು. ಈಗ 6 ತಿಂಗಳೊಳಗಡೆ 20 kg ಕಳ್ಕೊಳ್ಳೋದು ಸಾಮಾನ್ಯ.
ಈ ಶುಗರ್ ಬಂದಾಗಲೂ ಸಡನ್ ವೆಯ್ಟ್ ಲಾಸ್ ಆಗುತ್ತೆ ಅಲ್ವಾ?
ಹೌದೌದು ಹೌದೌದು, ಆವಾಗಲೂ ಕೂಡ ಈ ರೀತಿ ನಿಮಿರಿಕೆ ದೋಷ ಉಂಟಾಗುತ್ತೆ.
ಅದನ್ನು ಒಂದ್ಸರ್ತಿ ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಹೌದು
ಈಗ ಇವ್ರಿಗೆ ಇಷ್ಟೊಂದು ವೆಯ್ಟ್ ಕಳ್ಕೊಂಡಾಗ ಸುಸ್ತಾಗುತ್ತೆ, ಆಯಾಸ ಆಗುತ್ತೆ. ಅದು ಎಲ್ಲ ಅಂಗಾಂಗದ ಥರನ ಶಿಶ್ನುನು ಒಂದು ಅಂಗಾಂಗನೇ, ಕೈಕಾಲು ಸೋತೋದಂಗೆನೆ ಶಿಶ್ನು ಸೋತೋಗುತ್ತೆ.
ಹೌದು.
ಅಂತ ನೀವು ಒಂದ್ಸಾರಿ ಹೋಲ್ ಬಾಡಿ ಚೆಕಪ್ ಒಂದ್ಸಾರಿ ಮಾಡಿಸ್ಕೊಳ್ಳಿ, BPನ ಕರೆಕ್ಟಾಗಿ ಕಂಟ್ರೋಲ್ ಇಟ್ಕೊಳ್ಳಿ. ನಿಮಿರಿಕೆಗೆ ಬೇಕಾದಷ್ಟು ಮಾತ್ರೆ ಬರ್ತದೆ. ಈ ಟೆಡಲಿಫಿಲ್ ಅನ್ನೋ ಒಂದು ಮಾತ್ರೆ ಬರ್ತದೆ, 20 ಮಿಲಿಗ್ರಾಮ್ ಮಾತ್ರೆನ ಸಂಭೋಗ ಕ್ರಿಯೆಗಿಂತ 1 ಗಂಟೆ ಮುಂಚೆ ನಿಮಗೆ ತೆಗೆದುಕೊಂಡ್ರೆ ನಿಮಗೆ ನಿಮಿರಿಕೆ ಉಂಟಾಗುತ್ತೆ. ಬಟ್ ಅದೊಂದೇ ಎಂಡಲ್ಲ, ನಿಮ್ಮ ಸಾಮಾನ್ಯ ಆರೋಗ್ಯನ ಕಾಪಾಡ್ಕೊಳ್ಳಿ. ಯಾಕೆಂದರೆ ಸುಸ್ತು ಆಯಾಸ ಎಲ್ಲ ಇರೋದ್ರಿಂದ ಒಂದ್ಸಾರಿ ಜನರಲ್ ಚೆಕಪ್ ಮಾಡಿಸ್ಕೊಂಡು BPನೆಲ್ಲ ಕರೆಕ್ಟಾಗಿ ಮಾತ್ರೆ ತೆಗೆದುಕೊಂಡ್ರೆ ಸರಿ ಆಗ್ತದೆ.
Okay, thank.